ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ ದಿವ್ಯ ಜ್ಯೋತಿರ್ನಿಧಿಗೆ ಸ್ವಾಗತ. ನೀವು ಇನ್ನು ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಥವಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕ ಕಾಣ್ತಾ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಅದ್ರ ಮೂಲಕ ನಾವು ಅಪ್ಲೋಡ್ ಮಾಡೋ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ಅತಿ ಶೀಘ್ರದಲ್ಲಿ ಕಂಡುಬರುತ್ತೆ. ನಿಮ್ಮೆಲ್ಲರಿಗೂ ಪಂಡಿತ್ ಸುದರ್ಶನ್ ಭಟ್ ಮಾಡ್ತಾರಂತ ಅನಂತ ಅನಂತ ಅಭಿನಂದನೆಗಳು. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಮುಹೂರ್ತವನ್ನು ನೋಡುವಾಗ ಮಿತಿಗಳನ್ನು ನೋಡಬೇಕು ಅಥವಾ ಒಂದು ಮುಹೂರ್ತ ನಿರ್ಧಾರ ಮಾಡುವಾಗ ಮಿತಿಗಳು, ಕಾಲ ಎಲ್ಲವನ್ನ ನಿರ್ಣಯ ಮಾಡ್ತೇವೆ. ಅದನ್ನು ಹೇಗೆ ಮಾಡ್ತೇವೆ ಅನ್ನುವಂಥ ವಿಷಯವನ್ನು ನಾವು ಇವತ್ತು ತಿಳ್ಕೊಳ್ತಾ ಇದ್ದೇವೆ, ಆಯ್ತಾ? ಸೊ ವಿಷಯವನ್ನ ನೋಡ್ತಾ ಹೋಗೋಣ. ಒಂದು ಮುಹೂರ್ತ ಅಥವಾ ಒಂದು ಮಿತಿ ಅಥವಾ ತಿಥಿ ಅಂದ್ರೆ ಏನಪ್ಪಾ ಅನ್ನುವಂಥ ನೋಡೋದಾದ್ರೆ, ಸೂರ್ಯ ಮತ್ತೆ ಚಂದ್ರರ ಮಧ್ಯದಲ್ಲಿ ಹನ್ನೆರಡು ಡಿಗ್ರಿ ರೇಖಾಂಶ ಇರುವಂತಹದ್ದು ಒಂದು ಮಿತಿ ಆಗತ್ತೆ. ಅಂದ್ರೆ ಒಂದು ಮಿತಿಗೂ ಮತ್ತೊಂದು ಮಿತಿಗೂ ಹನ್ನೆರಡು ಡಿಗ್ರಿ ಮೂವ್ ಆದ್ರೆ, ರೇಖಾಂಶ ಮೂವ್ ಆದ್ರೆ ಆಗ ಒಂದು ಮಿತಿಯಿಂದ ಮತ್ತೊಂದು ಮಿತಿಗೆ ಹೋಗುತ್ತೆ ಸೂರ್ಯ ಮತ್ತೆ ಚಂದ್ರರ ಮಧ್ಯದಲ್ಲಿ. ಒಂದು ಮಿತಿ ಬದಲಾವಣೆಗೆ ಹತ್ತೊಂಬತ್ತು ಗಂಟೆಯಿಂದ ಇಪ್ಪತ್ತಾರು ಗಂಟೆ ಸಮಯ ಬೇಕು. ಇಪ್ಪತ್ನಾಲ್ಕು ಗಂಟೆ ನಾರ್ಮಲ್ ಆಗಿರೋದು, ಇಪ್ಪತ್ತಾರು ಗಂಟೆ ಎಲ್ಲಿ ಬರುತ್ತೆ ಅಂತಂದ್ರೆ ಟೋಟಲ್ ಆಗಿ ತಗೊಂಡ್ರೆ ಅಂದ್ರೆ ಹತ್ತೊಂಬತ್ತು ಗಂಟೆಯಿಂದ ಇಪ್ಪತ್ತಾರು ಗಂಟೆ ಒಳಗೆ ಒಂದು ಮಿತಿಯಿಂದ ಮತ್ತೊಂದು ಮಿತಿಗೆ ಪ್ರಾರ ಮಿತಿ ಬದಲಾವಣೆ ಆಗ್ತದೆ, ಆಯ್ತಾ? ಸೊ ಇದು ಮಿತಿಯ ಬದಲಾವಣೆ. ಇನ್ನು ಮಿತಿಯಲ್ಲಿ ಎಷ್ಟು ವಿಧ? ಮಿತಿಯಲ್ಲಿ ನಾವು ನೋಡೋದಾದ್ರೆ ಆ ಷೋಡಶ ಮಿತಿ ಅಂತಂದ್ರೆ ನಾವು ಹದಿನೈದು ಇರುವಂತಹದ್ದು. ಇದು ಹದಿನಾರನೇದು ಎಲ್ಲಿಂದ ಬರ್ತದೆ ಅಂತ ಕೇಳ್ಬೋದು. ಅಮಾವಾಸ್ಯೆ ಮುಗಿದು ಪಾಡ್ಯ ಪ್ರಾರಂಭವಾಗುವ ಮೊದಲಿನ ಒಂದು ಗಂಟೆಯ ಸಮಯ ಏನಿರ್ತದಲ್ಲ ಅದನ್ನ ಹದಿನಾರನೇ ಮಿತಿ ಅಂತ ಕರಿತೇವೆ. ಅಥವಾ ಹುಣ್ಣಿಮೆ ಮುಗಿದು ಆ ಪಾಡ್ಯ ಪಾ ಒಂದು ಪ್ರಾರಂಭ ಆಗುವಂತಹ ಒಂದು ಗಂಟೆಯ ಸಮಯವನ್ನ ನಾವು ಹದಿನಾರನೇ ಮಿತಿ ಅಂತ ಕರಿತೇವೆ. ಆದರೆ ಲೆಕ್ಕದ ಪ್ರಕಾರ ಇರುವಂತಹದ್ದು ಕೇವಲ ಹದಿನೈದು ಮಿತಿಗಳು. ಅಮಾವಾಸ್ಯೆ ಹುಣ್ಣಿಮೆ ಅಂದ್ರೆ ಅದು ನಿಮಗೆ ಒಂದು ಇದರಲ್ಲಿ ಹದಿನಾರು ಮಿತಿಗಳು ಅಲ್ಲಿ ಹಾಗೆ ಆಗ್ತದೆ, ಕಾಮನ್ ಆಗಿ ಗೊತ್ತೇ ಗೊತ್ತು. ಹದಿನೈದು ದಿನ ಪಾಡ್ಯದಿಂದ ಒಂದು ಹದಿನೈದು, ಹಾಗೆ ಇತ್ಲಾಗೆ ಹದಿನೈದು, ಒಟ್ಟು ಮೂವತ್ತು ಅಂತ, ಆಯ್ತಾ? ಸೊ ಇದು ಇರುವಂತಹ ಮಿತಿಗಳ ಬದ ವಿಧಾನಗಳು. ಇನ್ನು ಒಂದು ದಿ ಮೂವತ್ತು ದಿನ ಹೇಗೆ ಆಗ್ತದೆ ಅಥವಾ ಹದಿನೈದು ಹದಿನೈದು ಮಿತಿಗಳು ಹೇಗೆ ಬದಲಾವಣೆ ಆಗ್ತದೆ ಅನ್ನುವಂಥದ್ದು ನೋಡೋದಾದ್ರೆ, ಚಂದ್ರ ಮುನ್ನೂರ ಅರವತ್ತು ಡಿಗ್ರಿಯನ್ನ ಪರಿಕ್ರಮಿಸೋಕೆ ಅಥವಾ ಮುನ್ನೂರ ಅರವತ್ತು ಡಿಗ್ರಿ ಅಂಶವನ್ನ ಚಲನೆ ಮಾಡಲಿಕ್ಕೆ ಮೂವತ್ತು ದಿನ ತಗೊಳ್ತಾನೆ. ಅದರ ಅದರಲ್ಲಿ ಹದಿನೈದು ದಿನ ಏರಿಕೆ ಕ್ರಮ, ಹದಿನೈದು ದಿನ ಇಳಿಕೆ ಕ್ರಮ. ಹಾಗಾಗಿ ಈ ಒಂದು ಹದಿನೈದು ದಿನಗಳ ಏರಿಕೆ ಮತ್ತು ಇಳಿಕೆ ಕ್ರಮದ ಅಂದ್ರೆ ಮೂವತ್ತು ದಿನಕ್ಕೆ ಹೋಗ್ತದೆ. ಈ ಒಂದು ಮೂವತ್ತು ದಿನದಲ್ಲಿ ಎರಡು ಪಕ್ಷಗಳು ಬರುತ್ತೆ. ಯಾವ್ದಪ್ಪ? ಶುಕ್ಲ ಪಕ್ಷ ಮತ್ತೆ ಕೃಷ್ಣ ಪಕ್ಷ. ಶುಕ್ಲ ಪಕ್ಷವನ್ನ ನಾವು ಒಳ್ಳೆಯ ದಿನಗಳು ಅಂತ ಕರೀತೇವೆ, ಕೃಷ್ಣ ಪಕ್ಷವನ್ನ ನಾವು ಸ್ವಲ್ಪ ಅಶುಭ ದಿನಗಳು ಅಂತ ಕರೀತೇವೆ. ಯಾಕೆ ಯಾಕೆ ಅನ್ನುವಂಥ ವಿಷಯಕ್ಕೆ ಬಂದ ಬಂದ್ರೆ ಶುಕ್ಲ ಪಕ್ಷದಲ್ಲಿ ಚಂದ್ರನ ಪ್ರಭಾವ ದಿನದಿಂದ ದಿನಕ್ಕೆ ಏರ್ತಾ ಹೋಗ್ತದೆ. ಯಾಕೆಂದ್ರೆ ಚಂದ್ರ ತನ್ನ ಪೂರ್ಣ ಒಂದು ಸ್ವರೂಪವನ್ನ ಹುಣ್ಣಿಮೆ ದಿನ ಪಡ್ಕೊಳ್ತಾನೆ. ಹಾಗಾಗಿ ಪಾಡ್ಯದಿಂದ ಆರಂಭವಾಗಿ ಹುಣ್ಣಿಮೆಯವರೆಗಿನ ಒಂದು ಸಮಯವನ್ನ ಶುಕ್ಲ ಪಕ್ಷ ಅಂತ ಕರಿತೇವೆ. ಹಾಗೆ ನಂತರ ಹುಣ್ಣಿಮೆ ಮರುದಿನದಿಂದ ಆರಂಭವಾಗುವ ಪಾಡ್ಯದಿಂದ ಅಮಾವಾಸ್ಯೆವರೆಗೆ ಚಂದ್ರ ಕ್ಷೀಣಿಸ್ತಾ ಬರ್ತಾನೆ. ಅಂದ್ರೆ ಅಲ್ಲಿಗೆ ಚಂದ್ರನ ಪ್ರಭಾವ ಕಡಿಮೆ ಆಗ್ತಾ ಬರ್ತದೆ. ಹಾಗಾಗಿ ಅದನ್ನ ಅಶುಭ ಅಂತ ಕರಿತೇವೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಏನಾಗ್ತದೆ, ಶುಕ್ಲ ಪಕ್ಷದ ಎಲ್ಲಾ ಮಿತಿಗಳು ಹದಿನೈದು ಮಿತಿಗಳು ಶುಭ ಅಲ್ಲ, ಕೃಷ್ಣ ಪಕ್ಷದ ಎಲ್ಲಾ ಶುಭ ಮಿತಿಗಳು ಅಶುಭ ಅಲ್ಲ. ನಾರ್ಮಲ್ ಆಗಿ ಹೇಳೋದಾದ್ರೆ ಶುಕ್ಲ ಪಕ್ಷದ ಮಿತಿಗಳು ಶುಭ, ಕೃಷ್ಣ ಪಕ್ಷದ ಅಶುಭ ಅಂತ ಹೇಳ್ತಾರೆ. ಆದರೂ ಕೂಡ ಈ ಕೆಲವು ಸಂದರ್ಭಗಳು ಇದ್ದೇ ಇರ್ತದೆ. ಸೊ ಅಲ್ಲಿ ನಾವು ಶುಕ್ಲ ಪಕ್ಷ ಮತ್ತೆ ಕೃಷ್ಣ ಪಕ್ಷವನ್ನು ನೋಡಿಕೊಂಡು ಕೆಲವು ಸಂದರ್ಭಗಳಲ್ಲಿ ಅದನ್ನು ನಾವು ಉಪಯೋಗಕ್ಕೆ ತಗೊಳ್ತೇವೆ. ಶುಕ್ಲ ಪಕ್ಷದ ಮಿತಿಗಳನ್ನ ನಾವು ವ್ಯರ್ಜ ಮಾಡ ಅಂದ್ರೆ ಬಿಡ್ತೇವೆ. ಹಾಗೆ ಕೃಷ್ಣ ಪಕ್ಷದ ಮಿತಿಗಳನ್ನು ನಾವು ತಗೊಳ್ತೇವೆ. ಸೊ ಇದು ಇರುವಂತಹದ್ದು. ಈ ರೀತಿಯಾದಂತಹ ಒಂದು ನಿಮಗೆ ಹದಿನೈದು ದಿನ ಅಂದ್ರೆ ಹದಿನೈದು ದಿನ ಹುಣ್ಣಿಮೆಯಲ್ಲಿ, ಹದಿನೈದು ದಿನ ಅಮಾವಾಸ್ಯೆಯಲ್ಲಿ ಕೃಷ್ಣ ಮತ್ತೆ ಶುಕ್ಲ ಪಕ್ಷದ ಬಗ್ಗೆ ತಿಳ್ಕೊಂಡ್ರಿ. ಇದಿಷ್ಟು ನಿಮಗೆ ಸಾಮಾನ್ಯವಾದಂತಹ ವಿಷಯಗಳು. ಈ ಒಂದು ಸಾಮಾನ್ಯ ವಿಷಯಗಳನ್ನ ಬಿಟ್ಟು ನಾವು ಮುಂದೆ ನೋಡ್ತಾ ಹೋಗೋಣ. ಗ್ರಹ ಅಧಿಪತಿ ಅಂದ್ರೆ ಪ್ರತಿಯೊಂದು ದಿನಕ್ಕೆ ಅಂತಂದ್ರೆ ಪ್ರತಿಯೊಂದು ತಿಥಿಗೆ ಯಾರು ಅಧಿಪತಿ, ಅದಕ್ಕೆ ಒಂದು ಗ್ರಹಾಧಿಪತಿ ಯಾರು, ಅಭಿಮಾನಿ ದೇವತೆಗಳು ಯಾರು ಅನ್ನುವಂಥದ್ದು ತಿಳಿಯೋಣ. ಅದಾದ ನಂತರದಲ್ಲಿ ತಿಥಿಭೇದಗಳು ಅನ್ನುವಂಥದ್ದಿದೆ. ತಿಥಿಭೇದಗಳು ಅಂತಂದ್ರೆ ಅದರಲ್ಲಿ ಐದು ಭಾಗ ಇದೆ. ಅದನ್ನ ನಾವು ನೋಡೋಣ ಮುಂದೆ ನೋಡೋಣ. ಸೊ ಇಲ್ಲಿವರೆಗೆ ನೀವು ತಿಳ್ಕೊಂಡಿದ್ದೀರಾ ಅಂತ ಅನ್ಸುತ್ತೆ. ಸೊ ಈ ಒಂದು ತಿಳ್ಕೊಂಡಿರುವಂಥ ವಿಷಯಕ್ಕೆ ನಿಮ್ಮೆಲ್ಲರಿಗೂ ನಾನು ಇನ್ನೊಮ್ಮೆ ಧನ್ಯವಾದ ಹೇಳ್ತೇನೆ. ಯಾಕೆಂದ್ರೆ ನಿರ್ಧಾರ ಮಾಡುವಾಗ ಹೇಗೆಲ್ಲ ನಿರ್ಧಾರ ಮಾಡ್ತಾರೆ ಜ್ಯೋತಿಷ್ಯರು ಅನ್ನುವಂಥದ್ದಕ್ಕೆ ಇದೊಂದು ಸಣ್ಣ ಉದಾಹರಣೆಗಳು. ಯಾಕೆಂದ್ರೆ ಒಬ್ಬ ಜ್ಯೋತಿಷ್ಯರ ಹತ್ರ ನೀವು ಅಥವಾ ಯಾವುದೋ ಒಂದು ಗುರುಗಳ ಹತ್ರ ಅಥವಾ ಪೂಜಾರಿಗಳ ಹತ್ರ ನೀವು ಒಂದು muhurta ಇಡಿಸ್ಲಿಕ್ಕೆ ಹೋದ್ರೆ ಅವರು ಎಷ್ಟೆಲ್ಲ ವಿಷಯಗಳನ್ನ ನೋಡ್ತಾರೆ, ಅದೆಲ್ಲ ಹೇಗೆ ಬರುತ್ತೆ ಏನು ಅನ್ನುವಂತಹದ್ದನ್ನು ನಿಮಗೆ ಇಲ್ಲಿ ತಿಳ್ಕೊಳ್ಬೋದು. ಆಯ್ತಾ? ಸೊ ಇದಿಷ್ಟು ವಿಷಯವನ್ನ ನೋಡಿ ತಿಳ್ಕೊಳ್ತಾರೆ. ಇನ್ನು ಮುಂದೆ ಸ್ವಲ್ಪ ಕೆಲವೊಂದು ವಿಷಯಗಳಿದ್ದಾವೆ, ಆ ವಿಷಯಗಳನ್ನ ತಿಳಿಸ್ಕೊಡ್ತೇನೆ. ಇಲ್ಲಿವರೆಗೆ ನೀವು ತಿಳ್ಕೊಂಡಿರುವಂತಹ ವಿಷಯ ನಿಮಗೆ ಅರ್ಥ ಆಗ್ಲಿಲ್ಲ ಅಥವಾ ಏನೇ ಇದ್ರೂ ಕೂಡ ನೀವು ಕಮೆಂಟ್ ಮಾಡ್ಬೋದು. ಹಾಗೆ ಅಲ್ಲಿ ವಿಷಯವನ್ನ ಇನ್ನೂ ಹೆಚ್ಚಿನ ನಿಮಗೆ ತಿಳುವಳಿಕೆ ಕೊಡ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ, ನಮ್ಮ ಒಂದು ಜ್ಯೋ jyotishya ಚಾನೆಲ್ ಏನಿದೆಯೋ ಅದನ್ನು ನೀವು ಇತರರಿಗೆ, ನಿಮ್ಮ ಫ್ರೆಂಡ್ ಇರ್ಬೋದು, ಕುಟುಂಬಸ್ಥರಿರ್ಬೋದು, ಅವರೆಲ್ಲರಿಗೂ ಶೇರ್ ಮಾಡೋ ಮೂಲಕ ಅವರಿಗೂ ಒಂದು ದೋಷ ಪರಿಹಾರಗಳು ಯಾವುದೇ ತೊಂದರೆ ಇದ್ರೆ ಅದರಿಂದ ನಿವಾರಣೆ ಮಾಡ್ಕೊಳ್ಳಿಕ್ಕೆ, ಹೊರಗೆ ಬರಲಿಕ್ಕೆ ಸಹಾಯ ಆಗ್ತದೆ. ಅವರಿಗೆ ನೀವೊಂದು ಸಹಕಾರ ನೀಡಿದಂತಾಗ್ತದೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.